ಯುವಕರು ಈಗಿನ ಕಾಲದಾಗ ಖಾಲಿ ಅಡ್ಡಾಡಪ್ಪ ಸರ, ಈ ಉದ್ಯೋಗ ಮಾಡ್ಕೊಂಡ್ ಹೋದ್ರ ಆರಾಮು ದುಡಿಬೋದು ಸರ್.
ಹಾ,
ಅವರು ಎಲ್ಲಾರು ಈಗ ಈಗ ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಡ್ತಾರೆ ಸರ್ ಹೊರಗಡೆ ಹೋದ್ರ ಪಗಾರ. ಹಿಂಗತ್ತಿಗೆ ವ್ಯವಹಾರ ಮಾಡ್ಕೊಂಡ್ ಹಿಂಗೆಲ್ಲ ಪಾರ್ಟಿಷನ್ ಮಾಡ್ಕೊಂಡ್ರ ಲಾಭ ಇದ್ರಾಗೂ ಐತಿ ಸರ್. ಸರ್ ಇದು ಮೂರ್ ತಿಂಗಳ ಬ್ಯಾಚ್ನಲ್ಲಿ ಒಂದ್ ಮರಿಗೆ ಹದಿನೈದು ನೂರ್ಲಿದ್ದ ಎರಡ್ ಸಾವಿರ ರೂಪಾಯಿ ಅಂತೂ ಲಾಭ ಸಿಕ್ಕ ಸಿಗುತ್ತೆ ಸರ್. ನಮ್ದೆಲ್ಲ ಖರ್ಚು ತೆಗೆದು.
ಮೂರ್ ತಿಂಗಳು ಸಾಕಾಣಿಕೆ ಮಾಡಿದ್ರೆ ಎಲ್ಲ ಖರ್ಚು ಕಳೆದು.
ಹೌದು ಸರ್, ಹೌದು, ಎಲ್ಲ ಖರ್ಚು ತೆಗೆದು ಹದಿನೈದು ನೂರ್ಲಿದ್ದ ಎರಡ್ ಸಾವಿರ ಅಂತ ಆಟೋಮೆಟಿಕ್ ಸಿಕ್ಕ ಸಿಗ್ತೈತ್ರಿ, ಅದೇ ಯಾಕೆ ಸಿಗದಿಲ್ಲ.
ಹಾ, ಓಕೆ.
ಒಂದ್ ಏಳ್ನೂರು ಮರಿ ಅದಾವ ಸರ್,
ದೇಡ್ನೂರ್ ಮರಿಯಿಂದ ಒಂದ್ ಒಂದೂವರೆ ಎರಡು ಲಕ್ಷ ತೆಗಿತೀರಾ
ಆರಾಮ್ ಹೆಚ್ಚು ಬರ್ತದೆ ಸರ್. ಕಮ್ಮಿ ಅಂದ್ರು ಏಳು ಲಕ್ಷ ಎರಡು ಲಕ್ಷ ಬಂದ ಬರ್ತದೆ ಸರ್.
ಮೂರ್ ತಿಂಗಳಿಗೆ?
ಎರಡು ಲಕ್ಷ ಮಾರ ಬರ್ತದೆ.
ಅಷ್ಟೆಲ್ಲ ಮಾಡ್ಕೊಂತೀರಾ? ಆಮೇಲೆ
ಇದು ಒಂದ್ ಮರಿ ಹನ್ನೆರಡು ಸಾವಿರ ಬಿದ್ದಿರ್ತೈತಿ, ನಾವು ಇಪ್ಪತ್ತೈದು ಇಪ್ಪತ್ತೆಂಟು ಕೊಟ್ರು ಖರ್ಚು ತೆಗೆದು ಒಂದು ಎಂಟರಿಂದ ಎಂಟು ಸಾವಿರ ಹಿಂಗತಿಗೆ ಹತ್ತು ಸಾವಿರ ಉಳ್ದ ಉಳಿತೀವಿ ಸರ್ ಒಂದ್ ಮರಿ.
ಹ್ಮ್
ಕರೆಕ್ಟ್ ಆಗಿ ದೇಖರೇಖೆ ಮಾಡ್ರೆ ಲುಕ್ಸಾನ್ ಏನಿಲ್ಲ ಸರ್ ಇದ್ರಾಗ.
ಓಕೆ.
ಆದ್ರೆ ಕರೆಕ್ಟ್ ಆಗಿ ಮೇಯಿಸ್ಬೇಕ್ರಿ, ಕಾಳಜಿ ವಹಿಸ್ಬೇಕು ಸರ್. ದಂಧೆ ಮಾಡಿರ್ತೀವಿ ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಲ್ಪ ಸರಿಯಾಗಿ ನೋಡಿದ್ವಿ ಅಂದ್ರೆ ಲುಕ್ಸಾನ್ ಅದೇ ಯಾಕಾಗುತ್ತೆ
ಹಾ, ಆ ತರ ರೈತರಿಗೆ ಯಾವ ತರ ಸಾಕಾಣಿಕೆ ಮಾಡಿದ್ರೆ ಉತ್ತಮ ಅಂತೀರಾ?
ಸರ್. ಬಕ್ರೀದ್ ಮಾಡೋದ್ರಿಂದ ವರ್ಷಕ್ಕೊಮ್ಮೆ ವ್ಯಾಪಾರ ಮಾಡೋದಾಗತ್ತೆ ಸರ್. ಇದಕ್ಕ ಅಂದ್ರ ಇನ್ವೆಸ್ಟ್ಮೆಂಟ್ ಹಾಕದ ಏಕ ಹಾಕೋದಾಗತ್ತಲ್ರಿ.
ಹೌದು,
ಅದ್ರ ಸಲಾಗಿ ಇದು ಮೂರ್ ತಿಂಗಳ ಬ್ಯಾಚ್ ಮಾಡಿದ್ವಿ ಅಂದ್ರೆ ಇದ್ರ ಲಾಭ ಬಂದದ್ದು ಇದು ಖರ್ಚಿಗೆ ಸ್ವಲ್ಪ ತೊಂದರೆ ಆಗೋದಿಲ್ಲ ಅನ್ನೋ ಸ್ವಲ್ಪ ವರ್ಷದಾಗ ಆರಾಮ್ ನಾಲ್ಕು ಬ್ಯಾಚ್ ತೆಗಿಬೋದು ಸರ್.
ಮೂರ್ನಾಲ್ಕು ಬ್ಯಾಚ್ ತಕೋಬಹುದು ವರ್ಷದಲ್ಲಿ. ಸೊ ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಇಳಕಲಲ್ಲಿ ಇದ್ದೀನಿ, ಬಾಗಲಕೋಟೆ ಜಿಲ್ಲೆಯಲ್ಲಿ. ಹೈಟೆಕ್ ಶೆಡ್ ಏನಂತಂದ್ರೆ ನಿರ್ಮಾಣ ಮಾಡಿ ಎರಡ್ನೂರ ಐವತ್ತು ಕುರಿಗಳೇನಂತಂದ್ರೆ ಒಳಗಡೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅವ್ರು ಯಾವ ತರ ಅಂತಂದ್ರೆ ಎರಡ್ ತಿಂಗಳ ಅಥವಾ ಮೂರ್ ತಿಂಗಳ, ಮೂರುವರೆ ನಾಲ್ಕು ತಿಂಗಳ ಒಳಗಡೆನೆ ಮಾರಾಟ ಮಾಡ್ತಾರೆ. ಅಂದ್ರೆ ಸಂತೆಗೆ ಹೋಗಿ ತರ್ತಾರೆ ಮತ್ತೆ ಮಾರಾಟ ಮಾಡ್ತಾರೆ. ಅವ್ರು ಯಾವ ತರ ಸಂತೆ ಹೋಗಿ ತರ್ತಾರೆ, ಎಲ್ಲಿ ತರ್ತಾರೆ, ಹೆಂಗ್ ಮಾರಾಟ ಮಾಡ್ತಾರೆ, ಯಾವ ತರ ಫುಡ್ ಹಾಕ್ತಾರೆ. ಎರಡ್ನೂರ ಐವತ್ತು ಅಂದ್ರೆ ಸಾಮಾನ್ಯ ಅಲ್ಲ ಸಾಕಾಣಿಕೆ ಮಾಡೋದು. ಬನ್ನಿ ನಮ್ ಜೊತೆ ಸರ್ ಇದಾರೆ, ಅವ್ರು welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಫಸ್ಟ್ ಟೈಮ್ ನೀವು ವಿಡಿಯೋ ಮಾಡಿದ್ರಿ, ಬಟ್ ಅಪ್ಲೋಡ್ ಮಾಡಕ್ ಆಗ್ಲಿಲ್ಲ.
ಹೌದು ಸರ್,
ಈ ಸರಿ ಹೈಟೆಕ್ ಶೆಡ್ ಮಾಡಿದ್ರಿ ನೀವು, ಎರಡ್ನೂರ ಐವತ್ತು ಕುರಿಗಳಿದಾವ ಅಂತ ಹೇಳಿದ್ರಿ.
ಹೌದು ಸರ್, ಹೌದು
ಸರ್, ಯಾವ ತರ ಸಾಕಾಣಿಕೆ ಮಾಡಿದ್ರಿ? ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್. ನಮ್ಮ ಹೆಸರು ಎಮ್ನೂರ್ ಸಾಬ್ ವಾಲಿಕಾರ್ ಅಂತಂದು, ಹುನಗುಂದ ತಾಲೂಕು, ಇಳಕಲ್ ತಾಲೂಕು, ತೊಂಡ್ಯಾಳ ಗ್ರಾಮ. ನಾವು ಬಕ್ರೀದ್ ಬ್ಯಾಚ್ ನೂರು ಮರಿ ಅದಾವ ಸರ. ಒಂದು ದೇಡ್ನೂರು ಮರಿ ಮೂರು ತಿಂಗಳ ನಾಲ್ಕು ತಿಂಗಳ ತಂದು ಮಾರಾಟ ಮಾಡಕ್ಕಂತಂದು ಎರಡು ಬ್ಯಾಚ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಮೊದಲು ಬಕ್ರೀದ್ ಅಷ್ಟ ಸಾಕ್ತಿದ್ವಿ ಸರ್. ಈಗ ಏನಾಕತ್ತು ಮಾರ್ಕೆಟ್ ವೈಬ್ರೇಷನ್ ಆಗೋದ್ರಿಂದ ಈಗ ನಾಲ್ಕು ತಿಂಗಳಿಗೊಮ್ಮೆ ಮಾರೋ ಸಲಾಗ ಅಂತಂದು ಈ ಸತಿ ಎರಡು ಟರ್ನ್ ಅವರ್ ಹೌದು ಸರ್.
ಓಕೆ, ಸ್ವಲ್ಪ ಟರ್ನ್ ಓವರ್ ಆಗುತ್ತೆ, ಆ ದುಡ್ಡು ತಂದು ಹಾಕಿದಂಗ ಆಗುತ್ತೆ.
ಅದ್ರ ಸಲಾಗಿ ಈಗ ನಾಲ್ಕು ತಿಂಗಳಿಗೊಮ್ಮೆ ಮಾರಾಟ ಮಾಡ್ಬೇಕಂತಂದು ಎರಡು ಬ್ಯಾಚ್ ಮಾಡಿ ಹೈಟೆಕ್ ಶೆಡ್ ಮಾಡಿದ್ವಿ ಸರ್.
ಹ್ಮ್ ಮಾಡಿದ್ರು.
ಹೌದು ಸರ್.
ವೀಕ್ಷಕರೇ ಬನ್ನಿ ಶೆಡ್ ಒಳಗಡೆ ಹೋಗೋಣ, ತಡ ಮಾಡೋದ್ ಬೇಡ, ಎಲ್ಲಾನು ತಿಳಿಸ್ಕೊಡೋಣ ಸರ್ ಇಂದ. ಶೆಡ್ ಒಳಗಡೆ ತಿಳಿಸ್ಕೊಡಿ ಯಾವ ತರ ಹೈಟೆಕ್ ಶೆಡ್ ಮಾಡಿದೀರಾ.
ಬನ್ನಿ ಸರ್ ನೋಡೋಣ.
ಓಕೆ, ಒಳ್ಳೆ ಅರಮನೆ ತರ ಮಾಡ್ಬಿಟ್ಟಿದೀರಾ ಶೆಡ್ ಎಲ್ಲ.
ಹೌದು
ಓಕೆ ಓಕೆ, ಎಲ್ಲ ನೀಟಾಗಿ ಫ್ಲೋರ್ ಮ್ಯಾಟ್ ಎಲ್ಲ ಹಾಕ್ಬಿಟ್ಟಿದೀರಾ ಸರ್ ಅಲ್ವಾ?
ಹೌದು ಸರ್,
ಓಕೆ. ಸೊ ವೀಕ್ಷಕರು ನೋಡಿ, ಪಾರ್ಟಿಷನ್ ವೈಸ್ ಎಷ್ಟು ನೀಟಾಗಿ ಮಾಡಿದಾರೆ. ಏನ್ ಸರ್ ಎಷ್ಟು ಚೆನ್ನಾಗಿ ಮಾಡಿಬಿಟ್ಟಿದಾರ ಪಾರ್ಟಿಷನ್ ವೈಸ್
ಬೆಸ್ಟ್ ಚಲೋ ವರ್ಕ್ ಚಲೋ ಆಗೈತೆ ಸರ್.
ಅಲ್ವಾ?
ಹೌದು ಸರ್.
ಪಾರ್ಟಿಷನ್ ವೈಸ್ ಅಂದ್ರೆ ಒಂದು ಮರಿಗಳು ಒಂದ್ ಸೈಡ್ ಬರಲ್ಲ. ಇದೆಲ್ಲ ಬಕ್ರೀದ್ ಬ್ಯಾಚ್, ಇದೆಲ್ಲ ಮೂರ್ ತಿಂಗಳ ಬ್ಯಾಚ್.
ಇದೆಲ್ಲ ಬಕ್ರೀದ್ ಬ್ಯಾಚ್ ಸರ್. ಹೌದು ಸರ್, ಹೌದು ಸರ್,
ಓಕೆ ಸರ್, ಈಗ ಪೂರಾ ಅರಮನೆ ತರ ಆಗ್ಬಿಟ್ಟಿದೆ ನಿಮ್ದು ಹೈಟೆಕ್ ಶೆಡ್ ಎಲ್ಲ. ಒಂದೊಂದು ಪಾರ್ಟಿಷನ್ ವೈಸ್ ಮಾಡಿದೀರಾ.
ಹೌದು ಸರ್.
ಸೊ ಬಕ್ರೀದ್ ಬ್ಯಾಚ್ ಇದೆ, ಈ ಕಡೆ ಕೆಂಗುರಿ ಇದಾವ, ನಾಟಿ ಕುರಿ ಇದಾವ. ಯಾವ ತರ ಶೆಡ್ ಎಲ್ಲ ನಿರ್ಮಾಣ ಮಾಡಿದ್ರಿ ಸರ್ ಇದು?
ಸರ್ ಬಕ್ರೀದ್ ಬ್ಯಾಚ್ ಅಂದ್ರೆ ವರ್ಷಕ್ಕೊಮ್ಮೆ ವ್ಯಾಪಾರ ಆಗ್ತದ.
ಓಕೆ
ಅದರ ಸಲಾಗ ಈ ಇನ್ವೆಸ್ಟ್ಮೆಂಟ್ ಕಂಟಿನ್ಯೂ ಹಾಕ್ಯಂತ ಇರೋ ಪಾಲು ಈ ಮೂರ್ ತಿಂಗಳಿಗೊಮ್ಮೆ ನಾವು ಈ ಬ್ಯಾಚ್ ಏನದಾವಲ್ಲ ಸರ್, ಒಂದ್ ಮೂರ್ನಾಲ್ಕು ತಳಿ ಸಾಕಾಣಿಕೆ ಮಾಡಿ ಅದರ ಸಲಾಗಿ ಇದು ಲಾಭ ಹಾಲಿ ಇದ್ರ ಖರ್ಚು ಕಡೆಕಲ್కి ಇದರ ಮಾಡ್ಕೊಂಡು ಹೋಗಿ ಬರ್ತಾನೆ ಅನ್ನೋದಕ್ಕ ಇದನ್ನ ಈ ಟೈಪ್ ಮಾಡ್ಕೊಂಡಿವಿ ಸರ್ ಈ ಸತಿ.
ಓಕೆ, ಒಂದೊಂದು ಪಾರ್ಟಿಷನ್ ವೈಸ್ ಮಾಡ್ಕೊಂಡ್ಬಿಟ್ಟಿರ,
ಹೌದು ಸರ್, ಒಂದೊಂದು ಪಾರ್ಟಿಷನ್ ಆಟೋಮೆಟಿಕ್ ನೀರು ಸರ್, ಕೆಲಸನೂ ಸ್ವಲ್ಪ ಹಗುರ ಆಗ್ತದೆ ಇದು.
ಹೊರಗಡೆಯಿಂದ ಹೊರಗಡೆನೆ ನೀರು ಒಳಗಡೆ.
ಹೌದು ಸರ್, ಹೌದು ಸರ್.
ಓಕೆ, ಈ ಕಡೆ ಕೆಂಗುರಿ ಇದಾವ, ನಾಟಿ ಕುರಿ ಇದಾವ, ಈ ಕಡೆ ಅಮನಿಗಳು ತಳಿ ಇದಾವ.
ಆಮೇಲೆ ಎಳಗಾಯಿ ಸರ, ಇದು ಕೆಂಗುರಿ.
ಇವು ಮೂರ್ ತಿಂಗಳಿಗೆ ಒಂದ್ಸರಿ ಎಲ್ಲ ಮಾರಾಟ ಮಾಡ್ತಾರೆ ಸರ್?
ಹೌದು ಸರ್, ಮೂರ್ ತಿಂಗಳು ಮಾರಾಟ ಮಾಡ್ತೀವಿ ಸರ್.
ಓಕೆ, ರೈತರಿಗೆ ಯಾವ ತರ ಸಾಕಾಣಿಕೆ ಮಾಡಿದ್ರೆ ಉತ್ತಮ ಅಂತೀರಾ?
ಸರ್ ಬಕ್ರೀದ್ ಮಾಡೋದ್ರಿಂದ ವರ್ಷಕ್ಕೊಮ್ಮೆ ವ್ಯಾಪಾರ ಮಾಡೋದಾಗತ್ತೆ ಸರ್. ಇದಕ್ಕ ಅಂದ್ರ ಇನ್ವೆಸ್ಟ್ಮೆಂಟ್ ಹಾಕದ ಏಕ ಹಾಕೋದಾಗತ್ತಲ್ರಿ.
ಹೌದು,
ಅದ್ರ ಸಲಾಗಿ ಇದು ಮೂರ್ ತಿಂಗಳು ಬ್ಯಾಚ್ ಮಾಡಿದ್ವಿ ಅಂದ್ರೆ ಇದ್ರ ಲಾಭ ಬಂದದ್ದು ಇದು ಖರ್ಚಿಗೆ ಸ್ವಲ್ಪ ತೊಂದರೆ ಆಗೋದಿಲ್ಲ ಅನ್ನೋ ಸ್ವಲ್ಪ ವರ್ಷದಾಗ ಆರಾಮ್ ನಾಲ್ಕು ಬ್ಯಾಚ್ ತೆಗಿಬೋದು ಸರ್.
ಮೂರ್ನಾಲ್ಕು ಬ್ಯಾಚ್ ತಕೋಬಹುದು ವರ್ಷಲ್ಲಿ. ಓಕೆ, ಯಾವ ತರ ಸರ್ ರೈತರಿಗೆ ಏನಂತ ಹೇಳ್ತಾರೆ ನೀವು ಮಾಡೋರಿಗೆ?
ಆ ಸರ್ ಒಂದ ಟೈಪ್ ಮಾಡೋದ್ರಿಂದ ವ್ಯಾಪಾರ ಈಗ ಕಂಟಿನ್ಯೂ ಇನ್ವೆಸ್ಟ್ಮೆಂಟ್ ಮಾಡ್ಕೊಂತಾನೆ ಇರ್ಬೇಕಾಗತ್ತೆ ಸರ್ ಇದು ಬಕ್ರೀದ್ ಮಾಡೋದ್ರಿಂದ.
ಹೌದು,
ಅದಕ್ಕ ನಮ್ದು ಇದು ಏನಾಗೈತೆ ಸರ್, ಇದು ಒಂದ್ ಮೂರ್ ತಿಂಗಳು ಮಾಡೋದ್ರಿಂದ ಕೈಯಾಗ ಟರ್ನ್ ಓವರ್ನ ವ್ಯವಹಾರ ಮಾಡಕ್ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಈ ಈ ಟೈಪ್ ಮಾಡಿ ಸರ್.
ಅಂದ್ರೆ ಮೂರ್ ತಿಂಗಳಿಗೂ ಆದಾಯ ಸಿಗುತ್ತೆ, ವರ್ಷಕ್ಕೂ ಆದಾಯ ಸಿಗುತ್ತೆ.
ವರ್ಷಕ್ಕೂ ಆದಾಯ ಸರ್. ಹೌದು ಸರ್, ಹೌದು.
ಓಕೆ, ಎಲ್ಲ ಚೆನ್ನಾಗಿ ಬಂದಿದೆ ಸರ್ ಎಲ್ಲ ಒಂದೊಂದು ಅಲ್ವಾ?
ಏ ಅಷ್ಟು ಚೆನ್ನಾಗಿ ಅದಾವ ಸರ್.
ಅಮೀನಗಡ ತಳಿ ಅಂತೂ ಸಖತ್ತಾಗಿದಾವ, ಫೇಮಸ್ ಅಲ್ವಾ?
ಇದು ಎಳಗಾಮಿನ ಫೇಮಸ್ ಸರ್. ಹೌದು ಹೌದು ಸರ್.
ಓಕೆ ಸರ್, ಈ ಮರಿಗಳು ಯಾವ ತರ ಸರ್? ಏನ್ ನಿಮ್ಗೆ ಲಾಸ್ ಆಗಲ್ವಾ? ಯಾವ ತರದ್ ಯಾವ ತರ ತರ್ತೀರಿ, ಎಲ್ಲಿಂದ ತರ್ತೀರಿ ಎಲ್ಲ?
ಸರ್ ನಮ್ಗ ಅಮೀನ್ಗಡಕ ಆದಾಗ ಒಬ್ರು ಉತ್ತಲ್ ಬಾಯ್ ಅಂತಂದಾರ, ಅವರು ಮರಿ ತಂದು ಕೊಡ್ತಾರೆ ಸರ್.
ಓಕೆ
ಹಂಗ ತರೋದ್ರಿಂದ ನಮ್ಗೆ ಏನಾಯ್ತು ಏನೋ ತೊಂದ್ರೆ ಏನ್ ಆಗಿಲ್ಲ ಸರ್.
ಓಕೆ, ಚೆನ್ನಾಗಿರೋದೇ ಕೊಡಿಸ್ತಾರ ಅವರು, ಕೆಂಗುರಿ ಅವರೇ ಕೊಡಿಸ್ತಾರೆ ಎಲ್ಲ ಇವು.
ಏ ಚೆನ್ನಾಗಿರೋದು ಕೊಡಿಸ್ತಾರೆ ಸರ್. ಎಲ್ಲ ಮರಿನೂ ಅವರ ಕೊಡಿಸ್ತಾರೆ ಸರ್ ಎಲ್ಲ.
ಓಕೆ, ಎಷ್ಟ್ ತಿಂಗಳು ಮರಿ ಯಾವ ತರ ತಂದ್ರೆ ಬೆಸ್ಟ್ ಸರ್ ಅವು?
ಸರ್ ಇವು ಮೂರ್ಲಿಂದ ನಾಲ್ಕು ತಿಂಗಳು ಮರಿ ತಂದಿರ್ತೀವಿ ರೀ, ನಾವೊಂದು ಮೂರು ತಿಂಗಳು ಮೇಯಿಸಿ ಕೊಡ್ತೀವಿ ಸರ್.
ಹಾ,
ಇವು ಬಕ್ರೀದ್ ಏನದಾವ ಸರ್, ಆರು ಏಳು ತಿಂಗಳು ಮರಿ ತಂದಿರ್ತೀವಿ, ವರ್ಷ ಮಟ್ಟ ಮೇಯಿಸಿ ಬಕ್ರೀದ್ ಕೊಡ್ತೀವಿ ಸರ್.
ಓಕೆ,
ಹಿಂಗಾಗೋದ್ರಿಂದ ಇನ್ವೆಸ್ಟ್ಮೆಂಟ್
ಏನ್ ರೇಟ್ ಅಲ್ಲಿ ತಂದ್ರೆ ಏನ್ ಯಾವ ತರ ತಂದ್ರೆ ಬೆಸ್ಟ್ ಸರ್ ರೈತರಿಗೆ? ಅದೇ ತರ ತರದ್ರಲ್ಲೇ ಗೊತ್ತಾಗಲ್ಲ ಸರ್ ನಮ್ಗೆ, ಸತ್ತೋಗ್ತಾವ ತರ ಅಷ್ಟೊತ್ತಿಗೆ ಅಂತ ಅಂತಿರ್ತಾರೆ.
ಸರ್ ನಮ್ಗಂತೂ ಆತ್ಮವಿಶ್ವಾಸ ಸರ್, ಒಬ್ರು ಅದಾರ ತಂದು ಕೊಡೋರು, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ.
ಏನಂತ ಹೇಳ್ತಾರೆ ರೈತರಿಗೆ? ಹಾ,
ಇವು ಏಳು ಏಳುವರೆ ಸಾವಿರ ಕೊಟ್ಟು ತಂದಿರ್ತೀವಿ ಸರ್. ಮೂರು ತಿಂಗಳಿಗೆ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಮಾರ್ತೀವಿ ರೀ.
ಹ್ಞೂ, ಅಷ್ಟು ಮಾತ್ರ.
ಅವು ಮಾಡ್ತೀವಿ ಸರ್. ಈ ಬಕ್ರೀದ್ ಏನೈತಲ್ಲ ಅದು ಹತ್ತು ಸಾವಿರ ಹನ್ನೆರಡು ಸಾವಿರ ಹಾಕಿರ್ತೀವಿ ರೀ.
ಓಕೆ, ಹ್ಮ್,
ಹಾಕಿದಾಗ ಅವು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಹಿಂಗತಿ ಹೋಗ್ತಾವೆ ಸರ್.
ಮಾರ್ಕೆಟ್ ಗಣನವಾಗಿ ಸಾವಿರ ಎರಡ್ ಸಾವಿರ ಹೆಚ್ಚು ಕಡಿಮೆ ಎಲ್ಲ ಹೋಗ್ತಾ ಇರುತ್ತೆ.
ಹಾಂ, ಹೆಚ್ಚು ಕಮ್ಮಿ ವ್ಯಾಪಾರ ಆಗ್ತದೆ ಸರ್.
ಓಕೆ ಸರ್, ಫುಡ್ ಅನ್ನೋ ವಿಚಾರಕ್ಕೆ ಬಂದಾಗ ಏನೇನ್ ಹಾಕ್ತೀರಿ ಸರ್ ಇವಕ್ಕೆಲ್ಲ?
ಸರ್ ಫುಡ್ ಗೋವಿನ ಜೋಳ, ಮುಸ್ಕಿನ ಜೋಳ ಅವೆಲ್ಲ, ಮತ್ತೆ ಸಜ್ಜಿ, ಗೋಧಿ, ಶೇಂಗಾದಿಂಡಿ ಟೈಪ್ ಎಲ್ಲ ಹಾಕ್ತೀವಿ ಸರ್.
ಓಕೆ, ಈ ಟೈಪ್ ಎಲ್ಲಾನು ಹಾಕ್ತೀರಿ ನೀವು?
ಹೌನ್ ರೀ.
ಅವ್ರು ಹಸಿಮೆ ಏನ್ ಹಾಕಲ್ಲ?
ಹಸಿಮೇವನ್ ಹಾಕಲ್ಲ ಸರ್.
ಒಟ್ಟು ಹಸಿಮೆ ಹಾಕಲ್ಲ, ಮೂರ್ ತಿಂಗಳ ಬ್ಯಾಚ್ಗೆ ಹಾಕಲ್ಲ.
ಇಲ್ಲ ಇಲ್ಲ ಸರ್, ಹಾಕದಿಲ್ಲ ಸರ್.
ಹಾ, ಹಸಿಮೆ.
ಹಸಿಮೆ ಹಾಕಿಗೆ ಸ್ವಲ್ಪ ಗ್ರೋತ್ ಕಮ್ಮಿ ಬರ್ತದೆ ಸರ್ ಅದು.
ಓಕೆ, ಈ ಕಡೆ ನಾಟಿ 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 ಕುರಿ, ಕೆಂಗುರಿ, ಅಮೀನಗಡ ಎಲ್ಲಾನು ಇಟ್ಬಿಟ್ಟಿದ್ದೀರ.
ಡ್ರೈ ಫುಡ್ ಹ್ಞೂ ಸರ್, ನಾಟಿ ರೀ. ಎಲ್ಲ ಟೈಪ್ ಮೂರ್ನಾಲ್ಕು ಟೈಪ್ ಇದೆ.
ಯಾವ ಎರಡ್ನೂರ ಐವತ್ತು ಇದಾವ ಅಂತ ಹೇಳ್ತೀರಿ.
ಹೌನು ಸರ್.
ಮೂರ್ ತಿಂಗಳ ಬ್ಯಾಚ್, ಒಂದ್ ಮೂರ್ ಬ್ಯಾಚ್ ನಾಲ್ಕು ಬ್ಯಾಚ್ ಮಾಡ್ತೀರಿ, ಅಮೀನಗಡ ಎಲ್ಲ ಮಾಡ್ತೀರಿ. ಎಲ್ಲ ತೆಗೆದು ವಾರ್ಷಿಕವಾಗಿ ಎಷ್ಟು ನೀವು ಲಾಭ ಪಡ್ಕೋಬಹುದು?
ಸರ್ ಒಂದು ಮರಿ ಎರಡು ಸಾವಿರ ಇದ್ರ ಸಿಕ್ಕ್ರೂ ಒಂದು ದೇಡ್ನೂರು ಮರಿಗೆ ಒಂದು ಎರಡು ಮೂರು ಲಕ್ಷ ರೂಪಾಯಿ ಒಂದು ಸಿಕ್ಕ ಸಿಗುತ್ತೆ ಸರ್.
ಹಾ
ಹಂಗೇನು ಲುಕ್ಸಾನ್ ಇಲ್ರಿ.
ಹಾ,
ಕರೆಕ್ಟಾಗಿ ಆರ ಮೇಂಟೆನೆನ್ಸ್ ಮಾಡೋದ್ರ ಮೇಲೆ ಡಿಪೆಂಡ್ ಐತೆ ಸರ್. ಅವ್ರವ್ರು ಕೆಲವೊಬ್ರು ಸಾಕಾಣಿಕೆ ಮಾಡ್ತಾರ, ಸಾಕಾಣಿಕೆ ಮಾಡಿ ನಮ್ಗೆ ಲಾಭ ಆಗಿಲ್ಲ ಅಂದ್ರೆ ಸರಿಯಾಗಿ ಮೇಂಟೆನೆನ್ಸ್ ಮಾಡಿರಲ್ಲ ಸರ್.
ಓಕೆ, ಹೌದು.
ಮಾಡ್ಲಾರ ಪ್ರಾಬ್ಲಮ್ಗೂ ಕೆಲವು ನಂಗೆ ಆಗಿರ್ತೀರಿ.
ಕೇಳ್ತಾ ಇರೋದು ಲಾಭ ಇಲ್ಲ ಅಂತ ಹೇಳ್ತಾರೆ ಕುರಿ ಸಾಕಾಣಿಕೆಯಲ್ಲಿ.
ಹಾಂ ಸರ್. ಹೌದು
ನೀವು ಲಾಭ ಮೂರ್ ತಿಂಗಳ ಬ್ಯಾಚ್ ಅಲ್ಲಿ ಯಾವ ತರ ಲಾಭ ತೆಗಿತೀರ ತಿಳಿಸ್ಕೊಡಿ.
ಸರ್. ಇದು ಮೂರ್ ತಿಂಗಳ ಬ್ಯಾಚ್ನಲ್ಲಿ ಒಂದ್ ಮರಿಗೆ ಹದಿನೈದು ನೂರ್ಲಿದ್ದ ಎರಡ್ ಸಾವಿರ ರೂಪಾಯಿ ಅಂತೂ ಲಾಭ ಸಿಕ್ಕ ಸಿಗುತ್ತೆ ಸರ್. ನಮ್ದೆಲ್ಲ ಖರ್ಚು ತೆಗೆದು.
ಮೂರ್ ತಿಂಗಳು ಸಾಕಾಣಿಕೆ ಮಾಡಿದ್ರೆ ಎಲ್ಲ ಖರ್ಚು ಕಳೆದು.
ಹೌದು ಸರ್, ಹೌದು ಹೌದು. ಎಲ್ಲ ಖರ್ಚು ತೆಗೆದು ಹದಿನೈದು ನೂರ್ಲಿದ್ದ ಎರಡ್ ಸಾವಿರ ಅಂತ ಆಟೋಮೆಟಿಕ್ ಸಿಕ್ಕ ಸಿಗ್ತೈತ್ರಿ. ಅದೇ ಯಾಕೆ ಸಿಗದಿಲ್ಲ
ಹಾ ಓಕೆ, ಅಂದ್ರೆ ಎಷ್ಟು ಮರಿಗಳಿದಾವ?
ಸರ್? ಅಷ್ಟ ಒಂದ್ ಏಳ್ನೂರು ಮರಿ ಅದಾವ ಸರ್.
ದೇಡ್ನೂರ್ ಮರಿಯಿಂದ ಒಂದ್ ಒಂದೂವರೆ ಎರಡು ಲಕ್ಷ ತೆಗಿತೀರಾ
ಆರಾಮ್ ಹೆಚ್ಚು ಬರ್ತದೆ ಸರ್. ಕಮ್ಮಿ ಅಂದ್ರೂ ಎರಡು ಲಕ್ಷ ಎರಡು ಲಕ್ಷ ಬಂದ ಬರ್ತದೆ ಸರ್.
ಮೂರ್ ತಿಂಗಳಿಗೆ?
ಎರಡು ಲಕ್ಷ ಮಾರ ಬರ್ತದೆ
ಅಷ್ಟೆಲ್ಲ ಮಾಡ್ಕೊಂತೀರಾ? ಅಮೀನ್ಗಡದಲ್ಲಿ ಯಾವ ತರ ತೆಗಿತೀರಾ ವಾರ್ಷಿಕವಾಗಿ?
ಸರ್. ಇದು ಒಂದ್ ಮರಿ ಹನ್ನೆರಡು ಸಾವಿರ ಬಿದ್ದಿರ್ತೈತಿ. ನಾವು ಇಪ್ಪತ್ತೈದು ಇಪ್ಪತ್ತೆಂಟು ಕೊಟ್ರು ಖರ್ಚು ತೆಗೆದು ಒಂದು ಎಂಟರಿಂದ ಎಂಟು ಸಾವಿರ ಹಂಗತಿಗೆ ಹತ್ತು ಸಾವಿರ ಉಳ್ದ ಉಳಿತೈತಿ ಸರ್.
ಹ್ಮ್
ಒಂದ್ ಮರಿ ಉಳಿತೈತಿ ಉಳಿತೈತಿ, ಆರಾಮ್ ಉಳಿತೈತಿ ಸರ್, ಆರಾಮ್ ಉಳಿತೈತಿ ಸರ್.
ಆ ತರ ಎಲ್ಲ ಉಳಿಯುತ್ತೆ. ಏನಿಲ್ಲ ಅಂದ್ರೆ ಒಂದ್ ಆರೇಳು ಸಾವಿರ ಅಂತೂ ಉಳಿಯುತ್ತೆ ವಾರ್ಷಿಕವಾಗಿ,
ಅದು ಏನು ತೊಂದ್ರೆ ಇಲ್ಲ ಸರ್, ತೊಂದರೆ ಇಲ್ಲ ಸರ್.
ತೊಂದ್ರೆ ಇಲ್ಲ. ಓಕೆ ಸರ್, ಈಗ ರೈತರಿಗೆ ನೀವು ಏನ್ ಸಪೋರ್ಟ್ ಮಾಡ್ತೀರಾ? ನೀವು ಒಬ್ರು ರೈತರಾಗಿ ಸಾಕಾಣಿಕೆ ಮಾಡ್ತಾ ಇದ್ರಿ, ಅವ್ರಿಗೆ ಏನ್ ಗೊತ್ತಾಗ್ತಿದಿಲ್ಲ ಅಂದ್ರೆ ಏನೇನ್ ಸಪೋರ್ಟ್ ಮಾಡ್ತೀರಾ
ಸರ್ ಇದು ಏನು ದೊಡ್ಡ ಉದ್ಯೋಗ ಅಲ್ಲ, ಕರೆಕ್ಟ್ ಆಗಿ ಮಾಡ್ಕೊಂಡ್ ಹೋಗ್ಬೇಕು ಸರ್. ರೈತರು ಎಲ್ಲರೂ ಮಾಡ್ಬೋದು ಈ ಉದ್ಯೋಗನ, ಗೊತ್ತಿರ್ಲಾರ್ದವರು ಮಾಡ್ಬೋದು ಸರ್. ನಮ್ಗೇನಿದೆ ಏನು ಮೊದಲು ಮಾಹಿತಿ ಸರ್.
ಯುವಕರಿಗೆ ಮತ್ತೆ ರೈತರಿಗೆ? ಏನ? ಓಕೆ ಸರ್, ನಿಮ್ಮಿಂದ ತುಂಬಾ ಇನ್ಫಾರ್ಮೇಶನ್ ಸಿಕ್ತು. ನಿಮ್ ನಂಬರ್ ಕೊಟ್ಟಿರ್ತೀನಿ, ಯಾರೇ ಫೋನ್ ಮಾಡಿದ್ರು ಹೆಲ್ಪ್ ಮಾಡಿ ಸರ್ ಅವ್ರಿಗೆ.
ಯಾಕೆ ಸರ್ ಮಾಡೋಣ ಸರ್ ಎಲ್ಲರಿಗೂ.
ಓಕೆ ಸರ್, ನಮಸ್ಕಾರ.
ನಮಸ್ಕಾರ ಸರ್.